ಹಾಯ್ ಡಿಯರ್ಸ್, ಎಲ್ಲ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಮತ್ತು ಖುಷಿಯಾಗೂ ಇದ್ದೀನಿ. ಈ ಖುಷಿ ನಿಮ್ಗಳಿಗೂ ಕೂಡ ಇದೆ. ಏನು ಹೇಳಿ, ಅದು ಒಳ್ಳೆ ಮಳೆ ಬಂತಲ್ವ ಎಲ್ಲ ಕಡೆ, ಸೊ ಆ ಖುಷಿ. ಹೌದು, ತುಂಬ ಖುಷಿ ಆಗ್ತಿದೆ. ಮತ್ತು ಪ್ರಾಣಿ ಪಕ್ಷಿಗಳು ಕೂಡ ತುಂಬ ಖುಷಿ ಆಗ್ಬಿಟ್ಟಿದೆ ಅನ್ಸುತ್ತೆ ಅಲ್ವಾ? ಯಾಕೆಂದ್ರೆ ನಾವಾದರೂ ಅದು ಇದು ಬೇಕು ಅಂತ ಹೇಳ್ಕೊಳ್ತೀವಿ, ಬಟ್ ಅವು ಯಾವು ಏನೂ ಹೇಳ್ಕೊಳಕ್ಕಾಗಲ್ಲ. ಸೊ ಆ ಕಾರಣಕ್ಕೆ ಆದಷ್ಟು ನಾವು ಕೂಡ ಅದ್ರ ಬಗ್ಗೆ ಒಂಚೂರು ಗಮನ ಕೊಡೋಣ. ಒಂಚೂರು ನಮ್ಮ ಕೈಲಿ ಆದಷ್ಟು ಆ ಪ್ರಾಣಿಗಳಿಗೆ ಫುಡ್ಡು ಮತ್ತು ಪಕ್ಷಿಗಳಿಗೆ ನೀರು ಇಂಥವನ್ನೆಲ್ಲ ಕೊಟ್ಟು ನಮ್ಮದನ್ನು ಸ್ವಲ್ಪ ಉಳಿಸ್ಕೊಳ್ಳೋಣ, ನಮ್ಮ ತನನೂ ಕೂಡ ಅಲ್ವಾ? ಸರಿ, ಇಷ್ಟು ಹೇಳ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ. ಮತ್ತು ಇವತ್ತಿನ ವಿಷಯ ಏನು ಅಂತಂದರೆ, ನನಗೆ ಯೂಶಲ್ ಆಗಿ ಒಂದು ಕ್ರೀಮ್ ಬಗ್ಗೆ ತುಂಬ ಜನ ಕೇಳ್ತಿದ್ರು. ನನ್ನ ಮೀಟ್ ಆಗುವಂಥ ಕ್ಲೈಂಟ್ಸ್ಗಳಾಗ್ಬೋದು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗ್ಬೋದು, ಮತ್ತು ನೀವುಗಳು ಕೂಡ ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಆ ಕ್ರೀಮ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಂತ. ಆ ಕ್ರೀಮ್ ಯಾವುದು ಅನ್ನೋದು ನಾನು ಹೇಳ್ತೀನಿ. ಮತ್ತು ಹೇಳೋದಕ್ಕೂ ಮುಂಚೆ ನನ್ನ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ ಹೇಳ್ತೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks. ಮತ್ತು ನಾನು ಹೇಳ್ತಿರೋ ಇನ್ಫಾರ್ಮೇಷನ್ಸ್ ಎಲ್ಲ ನಿಮ್ಗೆ ಯೂಸ್ ಆಗ್ತಿದೆ ಅಂದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ಏನಾದರೂ ನಿಮ್ಮದು ಡೌಟ್ಸ್ ಇರಲಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಈ ಕ್ರೀಮ್ ಯಾವುದು ಈ ಕ್ರೀಮ್ ಯಾವುದು ಅಂದರೆ ರೆಟಿನಾಲ್, ರೆಟಿನಾನ್ ಎ ಮತ್ತು ಟ್ರೆಟಿನಾನ್. ಇದು ಕೇಳಿದಿರಲ್ಲ ನೀವು ಹೆಸರು? ಹೌದು, ಕೇಳೇ ಕೇಳಿರ್ತೀರ. ಸೊ ಈಗಂತೂ ಇದು ವೈರಲ್ ಆಗಿಬಿಟ್ಟಿದೆ ಈ ಕ್ರೀಮು. ಹೆಂಗೆ ಅಂತಂದರೆ ಇದು ಆ್ಯಂಟಿ ಏಜಿಂಗ್ ಆಗಿ ವರ್ಕ್ ಮಾಡುತ್ತೆ, ತುಂಬ ನಮ್ಮ ಸ್ಕಿನ್ ತುಂಬ ಚೆನ್ನಾಗಾಗತ್ತೆ, ಲೈಕ್ ಆ ಥರ ತುಂಬ ಕಡೆ ತುಂಬ ಥರದ ಮಾತುಗಳು ಕೇಳಿ ಬರ್ತಿದೆ. ಆ ವಿಷಯವಾಗಿ ಈ ಕ್ರೀಮು ತುಂಬ ವೈರಲ್ ಆಗಿಬಿಟ್ಟಿದೆ. ಖಂಡಿತ ಇದು ಹಚ್ಚಿದ್ರೆ ಯೂಸ್ ಅಂತೂ ಇದೆ. ಬಟ್ ಇದು ಯಾವ ಥರ ಹಚ್ಚಬೇಕು, ಯಾರೆಲ್ಲ ಹಚ್ಚಬೇಕು, ಇದ್ರದ್ದು ಸೈಡ್ ಎಫೆಕ್ಟ್ಸ್ ಏನು, ಮತ್ತು ಯೂಸಸ್ ಏನು, ಇದು ಯಾವಾಗ ಹಚ್ಚಬೇಕು ಏನು ಗೊತ್ತಿಲ್ದಲೆ ನಾವು ರ್ಯಾಂಡಮ್ ಆಗಿ ತಗೊಂಡು ಯಾವುದಂದ್ರದು ಇದನ್ನ ಕ್ರೀಮ್ಗಳನ್ನ ನಾವು ಹಚ್ಚೋದು ತುಂಬ ಡೇಂಜರು ನಮ್ಮ ಸ್ಕಿನ್ಗೆ. ಮತ್ತು ಇದು ಆದಷ್ಟು ಫಾರ್ಮಸಿ ಕ್ರೀಮ್ ಆಗಿರೋದ್ರಿಂದ ನಾವು ಇದನ್ನ ಡಾಕ್ಟರ್ ಕೇಳ್ದಲೆ ಖಂಡಿತ ಯೂಸ್ ಮಾಡಬಾರ್ದು, ಇದು ತಪ್ಪು ಆಗುತ್ತೆ. ಆದರೂ ಕೆಲವರು ಮನ್ಸು ಕೇಳಲ್ಲ, ಯಾರೋ ಹೇಳಿರ್ತಾರೆ ಇಲ್ಲ ಈ ಕ್ರೀಮ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ. ಸೊ ಆ ಕಾರಣಕ್ಕೆ ತಗೊಳ್ತೀವಿ, ಹಚ್ಕೊಳ್ತೀವಿ. ಹಚ್ಕೊಂಡಾಗ್ಲೂ ಕೂಡ ಹಚ್ಕೊಂಡವ್ರಿಗೆ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಆದ್ರೂ ಹಚ್ಕೋಬೇಕಾದ್ರೆ ಅಟ್ಲೀಸ್ಟ್ ಸ್ವಲ್ಪ ಕೇರ್ಫುಲ್ಲಾಗಿ ಹಚ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಾನು ಈ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಈಗ ಜನರಲ್ ಆಗಿ ನಾನು ಫಸ್ಟ್ ಹೇಳೋದು ಏನು ಅಂತಂದರೆ, ಈ ಕ್ರೀಮ್ನ ನಾವು ಯಾವುದಕ್ಕೆಲ್ಲ ಉಪಯೋಗಿಸ್ಬೋದು?
ಎಲ್ಲರಿಗೂ ಗೊತ್ತಿರಂಗೆ ಜಸ್ಟ್ ಆ್ಯಂಟಿ ಏಜಿಂಗ್ ಆಗಿ ಯೂಸ್ ಮಾಡ್ಬೋದು ಅಂತ ಮಾತ್ರ ಗೊತ್ತು. ಇದು ಹಚ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ನಮ್ಮ ಸ್ಕಿನ್ನು ಅಂತ ಗೊತ್ತು. ಬಟ್ ಇದು ಅದೊಂದೇ ಆ್ಯಂಟಿ ಏಜಿಂಗ್ ಒಂದೇ ಅಲ್ದಲೆ ಈ ಕ್ರೀಮ್ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನಲ್ಲಿರೋ ಪಿಂಪಲ್ಸು ಮತ್ತು ಪಿಂಪಲ್ಸಿಂದ ಆಗುವಂಥ ಮಾರ್ಕ್ಸು ಮತ್ತು ನಮ್ಮ ದೇಹದಲ್ಲಿರೋ ಕಪ್ಪು ಕಲೆಗಳು ಮತ್ತು ಸ್ಟ್ರೆಚ್ ಮಾರ್ಕ್ಸು ಮತ್ತು ಲೈನ್ ಫೈನ್ ಲೈನ್ಸು, ನಮ್ಮ ಫೇಸಲ್ಲಿರುವಂಥ ಫೈನ್ ಲೈನ್ಸು ಮತ್ತು ಪಿಗ್ಮೆಂಟೇಷನ್ನು, ಪೋರ್ಸು ಮತ್ತು ಈ ಸ್ಟ್ರಾಬೆರಿ ಲೆಗ್ಸು ಅಂತ ಕೇಳೇ ಕೇಳಿರ್ತೀರ. ಚಿಕ್ಕ ಚಿಕ್ಕದಾಗಿ ಗುಳ್ಳೆಗಳ ಥರ ಆಗ್ಬಿಟ್ಟು ಅದು ಹಂಗಂಗೆ ಕಲೆಗಳು ಉಳ್ಕೊಂಡಿರುತ್ತಲ್ವ. ಸೊ ಆ ಥರದ್ದು ತುಂಬ ಥರದಕ್ಕೆ ಇದು ಒಳ್ಳೆ ಯೂಸ್ ಅಂತೂ ಆಗತ್ತೆ. ಬಟ್ ಯೂಸ್ ಆಗತ್ತೆ, ಇದು ಒಳ್ಳೆ ರೀತಿಲಿ ಯೂಸ್ ಆಗ್ಬೇಕಂದ್ರೆ ನಾವು ಯಾವ ಥರ ಯೂಸ್ ಮಾಡ್ಕೋಬೇಕು ಆ ಕ್ರೀಮ್ನ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು ಖಂಡಿತ. ಮತ್ತು ಇದನ್ನ ಹಚ್ಚೋದು ಹೆಂಗೆ, ಇದ್ರದ್ದು ಹಚ್ಚೋ ರೀತಿ ಅನ್ನೋದನ್ನ ನಾನು ಇವಾಗ ಹೇಳ್ತೀನಿ. ಖಂಡಿತ ಈ ಪ್ರಕಾರನೇ ನೀವು ಹಚ್ಚಿ, ಇಲ್ಲ ಅಂದರೆ ಖಂಡಿತ ನಿಮ್ಮ ಸ್ಕಿನ್ಗೆ ತೊಂದರೆ ಆಗತ್ತೆ. ಆ ಕಾರಣಕ್ಕೆ ಯಾವ ಥರ ಹಚ್ಚೋದು ಅಂತಂದರೆ ಇದನ್ನ ಆದಷ್ಟು ನಾವು ನೈಟ್ ಟೈಮೇ ಯೂಸ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಬೆಳಗ್ಗೆ ಹೊತ್ತು ಹಚ್ಚೋ ಹಾಗಿಲ್ಲ. ಮತ್ತು ಇದು ಹಚ್ಚೋದು ಡ್ರೈ ಸ್ಕಿನ್ನು ಮತ್ತು ನಾರ್ಮಲ್ ಸ್ಕಿನ್ನು, ಆಯಿಲಿ ಸ್ಕಿನ್ನು ಎಲ್ಲರೂ ಹಚ್ಬೋದು. ಬಟ್ ಹಚ್ಚಬೇಕಾದ್ರೆ ಕೆಲವೊಂದು ರೂಲ್ಸ್ ಅಂದರೆ ರೂಲ್ಸ್ ಅಂತ ಅಂದ್ಕೊಳ್ಳಿ, ಅಥವಾ ಕೆಲವೊಂದು ನಾವು ಫಾಲೋ ಮಾಡಬೇಕಾಗಿರುವಂಥ ವಿಷಯ ಇದ್ದೇ ಇದೆ. ಇದು ಬಿಟ್ಟು ನೀವು ಫಾಲೋ ಮಾಡಿದ್ರೆ ಖಂಡಿತ ಇದ್ರದ್ದು ಯೂಸ್ಗಿನ್ನ, ಈ ಕ್ರೀಮಿನ ಯೂಸ್ಗಿನ್ನ ನಮಗೆ ತುಂಬ ತೊಂದರೆಗಳೇ ಜಾಸ್ತಿ ಆಗುತ್ತೆ. ಆ ಕಾರಣಕ್ಕೆ ಇದನ್ನು ಯೂಸ್ ಮಾಡೋದು ಹೆಂಗೆ ಅನ್ನೋದನ್ನು ನಾನು ಹೇಳ್ತೀನಿ. ಖಂಡಿತ ಇದೇ ರೀತಿ ನೀವು ಫಾಲೋ ಮಾಡಿ, ಖಂಡಿತ ಇದ್ರದ್ದು ಬೆನಿಫಿಟ್ ನಿಮಗೆ ಸಿಗತ್ತೆ. ಮತ್ತು ಇದನ್ನು ಫಸ್ಟ್ ನಾವು ಫಸ್ಟ್ ಟೈಮ್ ನಾವು ಯೂಸ್ ಮಾಡೋದಾದರೆ ಈ ರೆಟಿನಾಲ್ ಏನಿದೆ ಇದರದ್ದು ಕ್ರೀಮಿನ ಪರ್ಸೆಂಟೇಜು ತುಂಬ ಲೋ ಇಂದ ಸ್ಟಾರ್ಟ್ ಮಾಡಿ. ಒಂದೇ ಸತಿ ಹೈ ಪರ್ಸೆಂಟೇಜ್ ಇರೋವಂಥ ರೆಟಿನಾಲ್ ಕ್ರೀಮ್ನ ಹಚ್ಚಬೇಡಿ, ಖಂಡಿತ ಇದರಿಂದ ತುಂಬ ತೊಂದರೆ ಆಗುತ್ತೆ ನಿಮಗೆ. ಆದಷ್ಟು ಇದ್ರದ್ದು starting zero point zero two ಇದರಿಂದ ಸ್ಟಾರ್ಟ್ ಆಗುತ್ತೆ ರೆಟಿನಾಲ್ದು ಪರ್ಸೆಂಟೇಜು. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ, ಅವಾಗ ತುಂಬ ಮೈಲ್ಡಾಗಿ ಸ್ಟಾರ್ಟ್ ಆಗುತ್ತೆ ನಮ್ಮ ಈ ಕ್ರೀಮ್ ಜರ್ನಿ ನಮ್ಮ ಫೇಸ್ಗೆ. ಆದಷ್ಟು ಬೇಕನ್ಸಿದ್ರೆ ಮತ್ತೆ ಸ್ವಲ್ಪ ಜಾಸ್ತಿಗೆ ಹೋಗೋಣ, ಅದು ಬಟ್ಟು ಫಸ್ಟೇ ಜಾಸ್ತಿಗಂತೂ ಹೋಗೋದು ಬೇಡ. ಮತ್ತು ಇದನ್ನ ಸುಮ್ಮನೆ ಚೆನ್ನಾಗಿರೋರು ಸುಮ್ಮನೆ ಹಚ್ಕೊಂಡು ಹಚ್ಕೊಂಡು ಸ್ಕಿನ್ನ ಹಾಳು ಮಾಡ್ಕೋಬೇಡಿ. ಪ್ರಾಬ್ಲಮ್ ಇದ್ದರೆ ಮಾತ್ರ ಇದನ್ನ ಯೂಸ್ ಮಾಡಿ, ಮತ್ತು ಡಾಕ್ಟರ್ನ ಕೇಳಿಬಿಟ್ಟು ಯೂಸ್ ಮಾಡಿ. ಇದರಿಂದ ತುಂಬ ನಮ್ಮ ಸ್ಕಿನ್ಗೆ ಯೂಸ್ ಆಗತ್ತೆ. ಮತ್ತು ನೆಕ್ಸ್ಟ್ ಈಗ ಹೆಂಗೆ ಹಚ್ಚೋದು ಅನ್ನೋದನ್ನ ಹೇಳ್ತೀನಿ ಅಂತಂದೆ. ಸೊ ನಾವು ಹಚ್ಚೋದು ಹೆಂಗೆ ಅಂತಂದರೆ ಇದನ್ನು ಆದಷ್ಟು ನೈಟ್ ಟೈಮಲ್ಲಿ ಹಚ್ಚಬೇಕು, ಮತ್ತು ಮಲಗಕ್ಕೆ ಮುಂಚೆ ಹಚ್ಚಬೇಕು. ಯಾವುದೇ ಕಾರಣಕ್ಕೂ ಇದನ್ನ ಸಂಜೆನೆ ಮಖ ತೊಳೆದು ಹಚ್ಕೊಳ್ಳೋದು ಆ ಥರ ಮಾಡಬೇಡಿ. ಆದಷ್ಟು ಇನ್ನೇನು ಮಲಗಬೇಕು ಆ ಟೈಮಲ್ಲಿ ಹಚ್ಚಿ. ಯಾಕೆ ಮಲಗಬೇಕಾದ್ರೆ ಹಚ್ಚಿ, ಸಂಜೆ ಹಚ್ಚಬೇಡಿ ಅಂತ ಹೇಳ್ತಿದ್ದೀನಿ ಅಂದ್ರೆ, ನಮಗೆ ಸಂಜೆ ಆದ್ಮೇಲೂ ಕೂಡ ಸ್ವಲ್ಪ ಕೆಲಸ ಇರುತ್ತೆ ಮನೇಲಿ. ಆಮೇಲೆ ಈ ಕ್ರೀಮ್ನ ಆದಷ್ಟು ನಾವು ಲೇಡೀಸೇ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದ್ರಿಂದ ನಮಗೆ ಮನೇಲಿ ಸ್ವಲ್ಪ ಕೆಲಸ ಇದ್ದೇ ಇರುತ್ತಲ್ವಾ, ಮಕ್ಕಳಿಗೆ ಫ್ಯಾಮಿಲಿಗೆಲ್ಲ ಊಟ ಕೊಡೋದು ಅದು ಇದು. ಸೊ ಆ ಊಟ ಕೊಡೋಕೆ ಹೋದಾಗ ಏನಾಗುತ್ತೆ, ನಾವು ಸ್ಟವ್ ಮುಂದೆ ಇರ್ತೀವಿ. ಸೊ ಆ ಬೆಂಕಿದು ಹಬೆ ಎಲ್ಲ ನಮ್ಮ ಸ್ಕಿನ್ಗೆ ಆಯಿಂಟ್ಮೆಂಟ್ ಎಲ್ಲ ಹಚ್ಚಿರ್ತೀವಲ್ಲ, ರೆಟಿನಾಲ್ ಕ್ರೀಮು ಎಲ್ಲ. ಸೊ ಅವಾಗ ಮತ್ತೆ ಅದರಿಂದ ಬೇರೆ ಥರ ಪ್ರಾಬ್ಲಮ್ಸೇ ಶುರು ಆಗ್ಬಿಡುತ್ತೆ. ಆ ಕಾರಣಕ್ಕೆ ಆದಷ್ಟು ನಾವು ನೈಟ್ ಟೈಮು ಮಲಗಬೇಕಾದ್ರೆ ಹಚ್ಚಿದ್ರೆ ತುಂಬ ಒಳ್ಳೆಯದು. ಇದು ನನ್ನ ಪ್ರಕಾರ ನಾನು ಹೇಳೋದಾದ್ರೆ ಇದು. ನೆಕ್ಸ್ಟು ಹೆಂಗೆ ಹಚ್ಚೋದು? ಫಸ್ಟು ನೀಟಾಗಿ ಫೇಸ್ ವಾಶ್ ಮಾಡ್ಕೋಬೇಕು. ಫೇಸ್ ವಾಶ್ ಆದಮೇಲೆ ನಮ್ಮ ಸ್ಕಿನ್ ಡ್ರೈ ಆದಮೇಲೆ ಒಂದು ಕೋಟ್ ಮರೀದಲೆ ಒಳ್ಳೆ ಮಾಯ್ಶ್ಚರೈಸರ್ ಯೂಸ್ ಮಾಡಬೇಕು. ಮಾಯ್ಶ್ಚರೈಸರ್ ಹಚ್ಚಿ ಆದ ಮೇಲೆ ನಾವು ಏನು ರೆಟಿನಾಲ್ ಕ್ರೀಮ್ ಹಚ್ಚುತ್ತಿದ್ದೀವಿ ಅದನ್ನ ಸಣ್ಣದಾಗಿ ಒಂದು ಬಟಾಣಿ ಗಾತ್ರದಷ್ಟು ಮಾತ್ರ ಇದನ್ನ ಹಚ್ಚಬೇಕು ನಾವು. ಇದನ್ನ ಹಚ್ಚಿಬಿಟ್ಟು ನಮ್ಗೆ ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಇದೆ ಸ್ಕಿನ್ನಲ್ಲಿ ಆ ಭಾಗಕ್ಕೆ ಮಾತ್ರ ಸ್ವಲ್ಪ ಗಮನ ಕೊಟ್ಟು ಹಚ್ಚೋಣ. ಮತ್ತೆ ಇದನ್ನ ಹಚ್ಬೇಕಾದ್ರೆ ಒಂದು ತುಂಬಾ ಕೇರ್ಫುಲ್ ಆಗಿ ಹಚ್ಬೇಕು. ಏನು ಅಂತ ಅಂದ್ರೆ, ಈ ಕ್ರೀಮ್ನ ಆದಷ್ಟು ಈ ಮೂಗು ಸೈಡ್ಸ್ ಅಲ್ಲಿ ಮತ್ತೆ ಕಣ್ಣಿನ ಕೆಳಭಾಗ ಮತ್ತೆ ಈ ಬಾಯಿ ಸುತ್ತಲೂ ಆದಷ್ಟು ಹಚ್ಚಕ್ ಹೋಗ್ಬೇಡಿ. ಈ ಕ್ರೀಮು ತನ್ನಂಗ್ ತಾನೇ ಒಳಗಡೆ ಸ್ಪ್ರೆಡ್ ಆಗೋದ್ರಿಂದ ಆಟೋಮೆಟಿಕ್ ಆಗಿ ಅದೆಲ್ಲ ಕಡೆ ರೀಚ್ ಆಗತ್ತೆ. ಬಟ್ ನೀವಾಗ ನೀವು ಮಾತ್ರ ಹಚ್ಚಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಇದು ನಮ್ಮ ಸ್ಕಿನ್ನ ತುಂಬಾ ಡ್ರೈ ಮಾಡುತ್ತೆ ಫಸ್ಟ್ ಸ್ಟಾರ್ಟಿಂಗ್ ಹಚ್ಚಿದಾಗ. ಸೊ ಆ ಕಾರಣಕ್ಕೆ ಸೊ ಆ ಥರ ಎಲ್ಲ ಡ್ರೈ ಆದಾಗ ಏನಾಗುತ್ತೆ, ನಮ್ಮ ಸ್ಕಿನ್ನು ಪೀಲ್ ಆಗುತ್ತೆ. ಅದಕ್ಕೆ ಆದಷ್ಟು ತುಂಬಾ ಸೆನ್ಸಿಟಿವ್ ಇರುತ್ತವಲ್ವಾ ನಾನು ಈ ಕೆಲವೊಂದು ಭಾಗಗಳು, ಆ ಭಾಗಕ್ಕೆ ಕ್ರೀಮ್ನ ಡೈರೆಕ್ಟ್ ಆಗಿ ಹಚ್ಚಕ್ಕೆ ಹೋಗಬೇಡಿ. ಮತ್ತೆ ಹಚ್ಚೋದು ಕೂಡ ನಾವು ಪ್ರಾಬ್ಲಮ್ ಇರೋ ಏರಿಯಾಗ ನಾವು ಹಚ್ಚುತ್ತೀವಿ ಅಂದ್ರೂ ಸ್ವಲ್ಪ ಹಚ್ಚಬೇಕು. ಆದಷ್ಟು ಒಂದು ತುಂಬಾ ಬಟಾಣಿ ಗಾತ್ರದಷ್ಟು ಮಾತ್ರ ಹಚ್ಚಬೇಕು ಈ ಕ್ರೀಮ್ನ, ಅಲ್ವಾ? ಸೊ ಇದಾಯ್ತು. ಇದು ನಾರ್ಮಲ್ ಸ್ಕಿನ್ ಅವರು ಫೇಸ್ ವಾಶು, ಮಾಯ್ಶ್ಚರೈಸರು ಮತ್ತೆ ರೆಟಿನಾಲ್ ಕ್ರೀಮ್, ಇವು ಮೂರು ಆಯ್ತು. ಮತ್ತೆ ಸೆನ್ಸಿಟಿವ್ ಸ್ಕಿನ್ ಅವರು ಮತ್ತೆ ಡ್ರೈ ಸ್ಕಿನ್ ಅವರು ಹೆಂಗೆ ಹಚ್ಚೋದು, ಅವರು ಕೂಡ ಸೇಮ್ ಮೆಥಡೇ ಫಾಲೋ ಮಾಡಬೇಕು. First face wash, moisturiser, retinol cream, ಅದ್ ಆದ್ಮೇಲೆ ಇನ್ನೊಂದ್ಸತಿ ಮಾಯ್ಶ್ಚರೈಸರ್ ಮಾಡಲೇಬೇಕು. ಈ ಮಾಯ್ಶ್ಚರೈಸರ್ ಮಾಡ್ಲಿಲ್ಲ ಅಂದ್ರೆ ತುಂಬಾ ಅವ್ರ ಸ್ಕಿನ್ ತುಂಬಾ ಡ್ರೈ ಆಗಿ, ಮೊದಲೇ ಡ್ರೈ ಇರುತ್ತೆ, ಇನ್ನೂ ಡ್ರೈ ಆಗಿ ತುಂಬಾ ಮಖ ಎಲ್ಲ ಹಿಂಸೆ ಆಗುತ್ತೆ. ಮತ್ತೆ ನಿಮ್ಗೆ ಸಖತ್ ಹೊತ್ತು ಯಾಕಾದ್ರೂ ಯೂಸ್ ಮಾಡಿದ್ನೋ ಅನ್ನೋ ಥರ ಫೀಲ್ ಆಗ್ಬಿಡುತ್ತೆ. ಸೊ ಆ ಕಾರಣಕ್ಕೆ ಆದಷ್ಟು ಮಾಯ್ಶ್ಚರೈಸರ್ದು ಕೋಟ್ ಇರಲೇಬೇಕು ಸ್ಟೆಪ್ ಬೈ ಸ್ಟೆಪ್. ಇದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಡ್ರೈ ಸ್ಕಿನ್ ಅವರು, ಸೆನ್ಸಿಟಿವ್ ಸ್ಕಿನ್ ಅವರು ಮಿಸ್ ಮಾಡಬೇಡಿ ಮಾಯ್ಶ್ಚರೈಸರ್ ಹಚ್ಚೋದು ನೈಟ್ ಟೈಮಲ್ಲಿ. ಮತ್ತೆ ನಿಮ್ಗೆ ಏನಾದರೂ ಉರಿ ಆ ಥರ ಏನಾದರೂ ಫೀಲ್ ಆದರೆ ತಕ್ಷಣ ತೊಳೆದ್ಬಿಡಿ. ಮತ್ತೆ ಇದನ್ನ ಯಾವಾಗಲೂ ನಾವೊಂದು ಯಾವ್ದಾದ್ರು ಈ ಥರ ಫಾರ್ಮಸಿ ಕ್ರೀಮ್ಗಳು ಯೂಸ್ ಮಾಡೋಕ್ಕೂ ಮುಂಚೆ ನಾವು ಆದಷ್ಟು ಕೈ ಮೇಲೆ ಮತ್ತೆ ಈ ಕಿವಿ ಹಿಂಭಾಗ ಹಚ್ಚಿಬಿಟ್ಟು ಅದನ್ನು ಟೆಸ್ಟ್ ಮಾಡಿಬಿಟ್ಟೆ ನಾವು ಯೂಸ್ ಮಾಡಬೇಕು. ಆವಾಗ ಹಚ್ಚಿದಾಗ ಏನಾದರೂ ಉರಿ ಆ ಥರ ಏನಾದ್ರು ರ್ಯಾಷಸ್ ಆಯಿತು, ಆ ಥರ ಏನಾದ್ರು ಆಯಿತು ಅಂದರೆ ಅದು ನಮ್ಮ ಸ್ಕಿನ್ಗೆ ಆಗಲ್ಲ ಅಂತ ಅರ್ಥ. ಸೊ ನಮಗೆ ಕ್ರೀಮ್ ಬೇಡ ಅಂತ ಹೇಳ್ಬಿಟ್ಟು ನಾವು ಡಿಸೈಡ್ ಆಗಿಬಿಟ್ಟು ಬೇರೆ ಥರ ಯಾವುದಾದ್ರೂ ಯೂಸ್ ಆಗೋಂಥ ಕ್ರೀಮ್ನ ಅಥವಾ ಡಾಕ್ಟರ್ನ ಕೇಳಿಬಿಟ್ಟು ನಾವು ಯೂಸ್ ಮಾಡಬೇಕು. ಆಯ್ತಾ? ಇಷ್ಟ ಆಯ್ತಲ್ವಾ? ನೈಟ್ ಟೈಮಿಂದು ಇಷ್ಟು ರೊಟೀನ್ ಆಯಿತು. ಮತ್ತು ಇದನ್ನು ಹಚ್ಚೋದು ಕೂಡ ಆದಷ್ಟು ಇಪ್ಪತ್ತೈದು ವರ್ಷದ ಮೇಲ್ಪಟ್ಟವರೇ ಹಚ್ಚಬೇಕು ಇದನ್ನ. ಚಿಕ್ಕ ಮಕ್ಕಳಾಗಲಿ, ಮತ್ತು ಪ್ರೆಗ್ನೆನ್ಸಿ ಲೇಡೀಸ್ ಆಗಲಿ, ಮತ್ತು ಬಾಣ್ತಿರಾಗ್ಲಿ ಹಚ್ಚೋದಂತೂ ಬೇಡ ಫೇಸ್ಗೆ. ನೀವು ಅಫ್ಕೋರ್ಸ್ ಈ ಸ್ಟ್ರೆಚ್ ಮಾರ್ಕ್ಸ್ ಇರುತ್ತೆ, ಅವಾಗ ಬಾಣ್ತೀರ್ ಹಚ್ಚಲೇಬೇಕಾಗತ್ತೆ. ಬಟ್ ಫೇಸ್ಗಂತೂ ಹಚ್ಚಬೇಡಿ ಆದಷ್ಟು. ಆದಷ್ಟು ಸ್ಟ್ರೆಚ್ ಮಾರ್ಕ್ಸ್ಗೂ ಅಷ್ಟೇ ಸ್ವಲ್ಪ ಬಿಟ್ಬಿಡಿ, ಒಂದು ಒಂದು ವರ್ಷ ಬಿಟ್ಟೆ ಹಚ್ಚಿ ಇದನ್ನ ಕ್ರೀಮ್ ಯೂಸ್ ಮಾಡೋದಾದ್ರೆ ಅಂತ ಹೇಳ್ತೀನಿ. ಮತ್ತೆ ಇದು ನೈಟ್ ಟೈಮಿಂದ ಆಯ್ತು. ನೈಟ್ ಟೈಮ್ ಒಂದೇ ಇದ್ರ ಬಗ್ಗೆ ಗಮನ ಕೊಡೋದಲ್ಲ, ನಾವು ಮಾರ್ನಿಂಗು ಕೂಡ ಅಷ್ಟೇ ಗಮನ ಕೊಟ್ಟು ಇದನ್ನ ಹಚ್ಚಬೇಕು. ಯಾವ ತರ ಅಂತ ಅಂದ್ರೆ, ನಾವು ಮಾರ್ನಿಂಗು ಕೂಡ ಆದಷ್ಟು ನಾವು ಈ ಕ್ರೀಮ್ನಂತೂ ನಾವು ಯೂಸೇ ಮಾಡಲ್ಲ. ಈ ಕ್ರೀಮ್ ಅಲ್ದಲೇನೆ ಹೆಗೇನ್ ನಾವು ಫೇಸ್ ವಾಶ್ ಮಾಡಬೇಕು. ಫೇಸ್ ವಾಶ್ ಆದ್ಮೇಲೆ ಮಾಯಶ್ಚರೈಸರ್ ಹಚ್ಚಲೇಬೇಕು. ಯಾಕೆ ಅಂದ್ರೆ ಈ ಕ್ರೀಮ್ ಹಚ್ಚಿ ಒಂದು ಮೂರರಿಂದ ಐದು ತಿಂಗಳವರೆಗೂ ನಮ್ಮ ಫೇಸು ತುಂಬಾ ಡ್ರೈ ಆಗುತ್ತೆ. ಈ ಕ್ರೀಮ್ ಹಚ್ಚಿದಾಗ ತುಂಬಾ ಡ್ರೈ ಆಗುತ್ತೆ, ತುಂಬಾ ಕಡೆ ಸಿಪ್ಪೆ ಸಿಪ್ಪೆ ತರ ಪೀಲ್ ಆಗುತ್ತೆ ನಮ್ಮ ಸ್ಕಿನ್ನು. ಸೊ ಆ ಕಾರಣಕ್ಕೆ ಮಾಯಶ್ಚರೈಸರ್ ಚೆನ್ನಾಗಿ ಹಚ್ಚಬೇಕು. ಮಾಯಶ್ಚರೈಸರ್ ಹಚ್ಚೋದು ಒಂದೇ ಅಲ್ದಲೆ ಮಾರ್ನಿಂಗು ಕೂಡ ನಾವು ಸನ್ಸ್ಕ್ರೀನ್ ಹಚ್ಚಲೇಬೇಕು. ವಿತೌಟ್ ಸನ್ಸ್ಕ್ರೀನು, ವಿತೌಟ್ ಮಾಯಶ್ಚರೈಸರು ನೀವು ಈ ಕ್ರೀಮ್ ಹಚ್ಚಿದ್ರೆ ಖಂಡಿತ ನಿಮ್ಮ ಸ್ಕಿನ್ನ ಹಾಳು ಮಾಡ್ಕೊಳ್ತೀರಾ. ಮತ್ತೆ ನೀವು ಇದ್ರದ್ದು ಈ ಏನು ಈ ಕ್ರೀಮ್ ರೆಟಿನಾಲ್ ಕ್ರೀಮ್ನ ಯೂಸ್ ಮಾಡಿ ನಾವು ಒಳ್ಳೆ ಬೆನಿಫಿಟ್ ತಗೋಬೇಕು ಅಂದ್ಕೊಂಡಿದ್ದೀರಾ, ಖಂಡಿತ ಆ ಬೆನಿಫಿಟ್ ನಿಮ್ಗೆ ಸಿಗಲ್ಲ. ಆ ಕಾರಣಕ್ಕೆ ಇದನ್ನ ಯಾವುದೇ ಕಾರಣಕ್ಕೂ ಈ ರೆಟಿನಾಲ್ ಕ್ರೀಮ್ ಜೊತೆ ಮಾಯಶ್ಚರೈಸರು ಮತ್ತೆ ಸನ್ಸ್ಕ್ರೀನ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಆಯ್ತಾ, ಇಷ್ಟ ಆಯ್ತು. ನೀವು ಸನ್ಸ್ಕ್ರೀನ್ ಹಚ್ಚದಿದ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಸ್ಕಿನ್ನು ಪೀಲ್ ಆಗಿ ಆಗಿ ಒಂದು ಹೊಸ ಸ್ಕಿನ್ ಬರೋದಕ್ಕೆ ಹಳೆ ಸ್ಕಿನ್ ಹೋಗಿ ತುಂಬಾ ಸೆನ್ಸಿಟಿವ್ ಆಗ್ಬಿಟ್ಟಿರುತ್ತೆ ನಮ್ಮ ಫೇಸು. ಅದೇನಾಗುತ್ತೆ, ನಾವು ಅಗೇನು ಸೂರ್ಯನ ಕಿರಣಕ್ಕೆ ಹೋದಾಗ ಏನಾಗುತ್ತೆ, ಸೂರ್ಯನ ಕಿರಣ ಬಿದ್ದು ತುಂಬಾ ಡ್ಯಾಮೇಜ್ ಆಗುತ್ತೆ. ಆ ಕಾರಣಕ್ಕೆ ಚೆನ್ನಾಗಿ ಸನ್ಸ್ಕ್ರೀನ್ ಹಚ್ಚಿ. ಇಷ್ಟ ಆಯ್ತು. ಮತ್ತೆ ಹಚ್ಚಿದ್ದಾದ್ಮೇಲೆ ಇದರಿಂದ ಯಾರ್ಯಾರು ಹಚ್ಚಬಾರ್ದು ಅನ್ನೋದನ್ನು ಕೂಡ ತುಂಬಾ ಮುಖ್ಯ ಅಲ್ವಾ? ಯಾರ್ಯಾರು ಹಚ್ಚಬಾರ್ದು, ಆಗ್ಲೇ ಹೇಳ್ದಂಗೆ ಈ ಚಿಕ್ಕ ಮಕ್ಳು ಹಚ್ಚಬಾರ್ದು, ಇಪ್ಪತ್ತೈದು ವರ್ಷದ ಮೇಲ್ಪಟ್ಟವ್ರೆ ಯೂಸ್ ಮಾಡಿ. ಪ್ರೆಗ್ನೆನ್ಸ್ ಲೇಡಿ, ಬಾಣ್ತಿರು ಹಚ್ಚಬೇಡಿ. ಮತ್ತೆ ಏನಾಗುತ್ತೆ ಅಂದ್ರೆ ಇದು ಹಚ್ಚಿದ ತಕ್ಷಣ ನಿಮ್ಗೆ ಏನಾದ್ರೂ ಉರಿ ಗಿರಿ ಆ ಥರ ಅನ್ಸಿದ್ರೆ ಖಂಡಿತ ಇದನ್ನ ಸ್ಟಾಪ್ ಮಾಡಿ. ಇಷ್ಟು ಅಂತೂ ನೀವು ಕೇರ್ಫುಲ್ ಆಗಿ ಕೇಳಿಸ್ಕೊಳ್ಳೇಬೇಕು, ಇದನ್ನ ಫಾಲೋ ಮಾಡ್ಲೇಬೇಕು ನೀವು. ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ ಇದು ನೀವು ಯೂಸ್ ಮಾಡೋದ್ರಿಂದ. ಮತ್ತೆ ಇನ್ನೊಂದು ಹೆಚ್ಚಿನ ಕಡೆ ಗಮನ ಕೊಡ್ಬೇಕು. ಏನ್ ನೀವು ಗಮನ ಕೊಡ್ಬೇಕು ಅಂದ್ರೆ, ಇದರಿಂದ ನಿಮ್ಗೆ ಹಚ್ಬೇಕಾದ್ರೆ ಏನಾಗತ್ತೆ, ಹ್ಮ್ ಒಂದ ಹೇಳದ್ನಲ್ಲ, ಒಂದು ಮೂರರಿಂದ ಐದು ತಿಂಗಳು ತುಂಬಾ ಕಷ್ಟ ಆಗತ್ತೆ. ಇದು ಹಚ್ಚಿದಾಗ ತುಂಬಾ ಆ ಏನು ಹಿಚ್ಚಿಂಗ್ ಆಗೋದು, ಆ ಮತ್ತೆ ಡ್ರೈನೆಸ್ ಆಗೋದು, ಆ ಮತ್ತೆ ಏನು ಸ್ಕಿನ್ ಎಲ್ಲ ಪೀಲ್ ಆಗೋದು, ಈ ತರ ಎಲ್ಲ ಆಗುತ್ತೆ. ಗಾಬರಿ ಆಗ್ಬೇಡಿ, ಆದಷ್ಟು ಕ್ವಾಂಟಿಟಿನ ತುಂಬಾ ಕಡಿಮೆ ಹಚ್ಚಿ, ಖಂಡಿತ ಇದ್ರದ್ದು ನಿಮ್ಗೆ ಯಾವ ಥರದ್ದು ಸೈಡ್ ಎಫೆಕ್ಟ್ಸ್ ಆಗಲ್ಲ. ಮತ್ತೆ ನಾನು ಹೇಳದ್ನಲ್ಲ, ರೆಟಿನಾಲು, ರೆಟಿನೋ ಎ ಮತ್ತೆ ಟ್ರೆಟಿನಾಲ್, ಇವೆ ಮೂರು ಕೂಡ ಸೇಮ್. ಈಗ ಪರ್ಸೆಂಟೇಜ್ ವೈಸ್ ಹೋಗುತ್ತೆ ನಿಮ್ಗೆ. ಆದಷ್ಟು ನೀವು ಲೋ ಪರ್ಸೆಂಟೇಜ್ ಇಂದಾನೆ ನೀವು ಸ್ಟಾರ್ಟ್ ಮಾಡಿ ಈ ಕ್ರೀಮ್ ಹಚ್ಚೋದು ಅಂತ ಹೇಳ್ತೀನಿ. ಮತ್ತೆ ಇಷ್ಟಂತೂ ನಿಮ್ಗೆ ಅರ್ಥ ಆಗಿರುತ್ತೆ ಇದು ಎಷ್ಟು ಮಟ್ಟಿಗೆ ಸೇಫ್ ಇದೆ ಅಂತ ಹೇಳ್ಬಿಟ್ಟು. ಆದಷ್ಟು ನನ್ನ ಕಡೆಯಿಂದ ಹೇಳೋದಾದ್ರೆ ಆದಷ್ಟು ಇದನ್ನ ಡಾಕ್ಟರ್ನ ಕೇಳ್ಬಿಟ್ಟೆ ನೀವು ಯೂಸ್ ಮಾಡಿ. ಇಲ್ಲ ಅಂದ್ರೆ ನಿಮ್ಗೆ ಏನು ಈ ರೆಟಿನಾಲ್ ಕ್ರೀಮ್ ಇದೆ, ಇದ್ರದ್ದು ಒಂದು ಅಂಶನೇ ನಾವೀಗ ಮಾರ್ಕೆಟ್ಗಳಲ್ಲೆಲ್ಲ ತುಂಬಾ ಕ್ರೀಮ್ಗಳು ಬಂದಿದೆ ರೆಟಿನಾಲ್ ಸಂಬಂಧಪಟ್ಟಂಗೆ, night cream, moisturiser, face wash ಎಲ್ಲ ಬಂದಿದೆ. ಸೊ ನೀವು ಅದನ್ನ ಒಂಚೂರು ಸೇಫ್ ಆಗಿ ಹಚ್ಕೋಬಹುದು. ಯಾಕೆಂದ್ರೆ ಅದರಲ್ಲಿ ಅವರು ಆ ಕಂಪ್ನಿಯವರು ಸ್ವಲ್ಪ ನೋಡ್ಕೊಂಡು ನೀಟಾಗಿ ಇದನ್ನ ಬ್ಯಾಲೆನ್ಸ್ ಮಾಡಿರ್ತಾರೆ ರೆಟಿನಾಲ್ ಕ್ರೀಮ್ನ ನಮ್ಮ ಫೇಸ್ಗೆ ಅಡ್ಜಸ್ಟ್ ಆಗುವಷ್ಟು. ಆ ಕಾರಣಕ್ಕೆ ಸ್ವಲ್ಪ ಸೇಫ್ ಆಗಿ ಯೂಸ್ ಮಾಡ್ಬೋದು. ನಾವು ಫಾರ್ಮಸಿಯಿಂದ ತರುವಂತ ಡೈರೆಕ್ಟ್ ಡೈರೆಕ್ಟ್ ಆಗಿ ನಾವು ಹಚ್ಕೊಂಡ್ರೆ ಫಾರ್ಮಸಿಲಿ ಸಿಗುವಂತ ಕ್ರೀಮ್ಗಳನ್ನ ಖಂಡಿತ ನಾವು ಅದು ತಿಳುವಳಿಕೆ ಇಲ್ದಂಗೆ ಹಚ್ಕೊಂಡ್ರೆ ಖಂಡಿತ ಅದನ್ನ ಹಾಳು ಮಾಡ್ಕೊಳ್ತೀವಿ ಸ್ಕಿನ್ನ. ಆ ಕಾರಣಕ್ಕೆ ನಾನು ಇದನ್ನ ಹೇಳ್ತಿದ್ದೀನಿ. ಖಂಡಿತ ನಿಮ್ಗೆ ಇದು ಅರ್ಥ ಆಯ್ತು ಅನ್ಸುತ್ತೆ. ಹ್ಮ್ ಇದನ್ನ ಯಾವುದೇ ಕಾರಣಕ್ಕೂ ನಾನು ಹೇಳಿರೋದು ಯಾವುದನ್ನು ಸ್ಕಿಪ್ ಮಾಡಬೇಡಿ. ನೀವು ರೆಟಿನೋ ಕ್ರೀಮ್ ಏನಾದ್ರು ಯೂಸ್ ಮಾಡ್ತಿದ್ರೆ ಮಾಡಿ, ಖಂಡಿತ ನಿಮ್ಮ ಸ್ಕಿನ್ನು ಚೆನ್ನಾಗಾಗತ್ತೆ. ಇವೆಲ್ಲದಕ್ಕಿಂತ ಬೆಸ್ಟು ನೀವು ಹೋಮ್ ರೆಮಿಡೀಸ್ ಮಾಡೋದು. ಖಂಡಿತ ಅದನ್ನ ಮಾಡಿ. ತುಂಬಾ ಪ್ರಾಬ್ಲಮ್ ಇರೋರು ಮಾತ್ರ ಈ ತರ ಫಾರ್ಮಸಿ ಕ್ರೀಮ್ಗಳಿಗೆ ಅಡಿಕ್ಟ್ ಆಗಿ, ಅದರ್ವೈಸ್ ಬೇಡ. ನಮ್ಮ ಸ್ಕಿನ್ ಚೆನ್ನಾಗಿದ್ದು ಹೆಲ್ದಿ ಆಗಿದ್ರೆ ಸುಮ್ಮನೆ ಮೇಂಟೆನೆನ್ಸ್ಗೆ ನಾವು ಹೋಮ್ ರೆಮಿಡೀಸ್ ಮಾಡಿಕೊಂಡು ಅದರಲ್ಲೇ ಸ್ವಲ್ಪ ನಮ್ಮ ಸ್ಕಿನ್ನ ಚೆನ್ನಾಗಿ ಮಾಡ್ಕೊಳ್ಳೋಣ ಅಲ್ವಾ? ಇಷ್ಟು ಹೇಳಿ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಮ ಕೇರ್ನ ನೀವು ಮಾಡ್ಕೊಳ್ಳಿ, ಆದಷ್ಟು ಸೇಫ್ ಆಗಿರಿ. ಹೋಗ್ ಹೋಗ್ಬಲ್ಲ. Bye, love you, take care.